ಹಗಲು ಮತ್ತು ಇರುಳನ್ನು ಬೆಳಗುವಂತಹ ಸೂರ್ಯಚಂದ್ರರ ಚಲನೆ ಮತ್ತು ಪ್ರಕೃತಿಯಲ್ಲಾಗುವ ಬದಲಾವಣೆಯನ್ನೇ ಅನುಸರಿಸಿ ರೂಪಿಸಿರುವಂತಹ ಭಾರತೀಯ ಪಂಚಾಂಗದಲ್ಲಿ ಈ ಶ್ರಾವಣ ಮಾಸಕ್ಕೆ ವಿಶೇಷವಾದಂತಹ ಸ್ಥಾನಮಾನ ಇದೆ. ಈ ಶ್ರಾವಣ ಮಾಸ ಬಂತು ಅಂದರೆ ಈ ಪ್ರಕೃತಿಗೂ ಅದೇನೋ ಒಂಥರದ ಹುರುಪು. ಮುಂಗಾರು ಮಳೆ ಜಿಡಿಮಳೆಯಾಗಿ ಸುರಿದು ಭೂಮಿ ಹಸಿರನ್ನು ಹೊದ್ದು ಸಂಭ್ರಮಿಸುವ ಕಾಲ ಇದು. ಈ ಶ್ರಾವಣ ಮಾಸದ ಸೊಗಸನ್ನು ನೋಡಿಯೇ ನಮ್ಮ ವರಕವಿ ದಾರಾ ಬೇಂದ್ರೆಯವರು ಶ್ರಾವಣ ಬಂತು ಕಾಡಿಗೆ, ಬಂತು ನಾಡಿಗೆ, ಬಂತು ಬೀದಿಗೆ ಅಂತೇಳಿ ಒಂದು ಕವಿತೆಯನ್ನು ರಚಿಸಿದ್ದಾರೆ. ಹಾಗೆ ನಮ್ಮ ಅಣ್ಣವರು ಡಾಕ್ಟರ್ ರಾಜ್ಕುಮಾರ್ ಶ್ರಾವಣ ಮಾಸ ಬಂದಾಗ ಆನಂದ ತಂದಾಗ ವಿರಹ ಗೀತೆ ಇನ್ನಿಲ್ಲ ಪ್ರಣಯ ಗೀತೆ ಬಾಳೆಲ್ಲ ಅಂತ ಹಾಡಿದ್ದಾರೆ. ಈ ಶ್ರಾವಣ ಮಾಸದಲ್ಲಿ ಸಾಕಷ್ಟು ಹಬ್ಬಗಳು ಬರೋದ್ರ ಜೊತೆಗೆ ಈ ಶ್ರಾವಣ ಶನಿವಾರ ಮತ್ತು ಶ್ರಾವಣ ಸೋಮವಾರವನ್ನು ವಿಶೇಷವಾಗಿ ಒಂದು ರೀತಿ ಹಬ್ಬದ ರೀತಿ ಆಚರಿಸಲಾಗ್ತದೆ. ಈ ಶಿವನ ಭಕ್ತರು ಶ್ರಾವಣ ಸೋಮವಾರವನ್ನು ಆರಾಧಿಸಿದರೆ, ಈ ವೈಷ್ಣವ ದೇವರ ಭಕ್ತರು ಶ್ರಾವಣ ಶನಿವಾರವನ್ನು ಆರಾಧಿಸ್ತಾರೆ.
ಆಂಜನೇಯ ಸ್ವಾಮಿ ಪಾದಾರವಿಂದ ಗೋವಿಂದ ಗೋವಿಂದ.
ನಾನು ಮೂಲತಃ ಶಿವನ ಆರಾಧಕನಾಗಿದ್ದರೂ ಕೂಡ ನಿನ್ನೆ ಮೊದಲ ಶ್ರಾವಣ ಶನಿವಾರವನ್ನು ಅದ್ಭುತ ಪ್ರಕೃತಿಯ ರಮ್ಯ ತಾಣ Tumkur ಸಮೀಪದ Chiniga Betta ದ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಮೊದಲ ಶ್ರಾವಣ ಶನಿವಾರವನ್ನು ಆಚರಣೆ ಮಾಡಿದೆ. ಅಥವಾ ಆ ಮೊದಲ ಶ್ರಾವಣ ಶನಿವಾರದ ಆಚರಣೆಗೆ ನಾನು ಕೂಡ ಸಾಕ್ಷಿಯಾಗಿದ್ದೆ. ಆತ್ಮೀಯ ವೀಕ್ಷಕರೇ, ಈ ಶ್ರಾವಣ ಮಾಸದಲ್ಲಿ ಈ ಮಾಂಸವನ್ನು ತಿನ್ನಬಾರ್ದು ಅನ್ನುವ ಒಂದು ಕಪೋಲ ಕಲ್ಪಿತ ಸಂಗತಿಯನ್ನು ಈ ಮಾಧ್ಯಮಗಳು ಸೇರಿದಂತೆ ಹಲವರು ಬಿತ್ತುತ್ತಾ ಇದ್ದಾರೆ. ಹೀಗಾಗಿ ಈ ಮಾಧ್ಯಮಗಳಲ್ಲಿ ಆಗಾಗ್ಯೇ ಈ ಶ್ರಾವಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಾಟಿ ಕೋಳಿ ಮಾಂಸ ತಿಂದರು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರು ಕುರಿ ಮಾಂಸ ತಿಂದರು ಅಂತ ಎಲ್ಲ ವರದಿಗಳಾಗೋದನ್ನು ನೀವು ನೋಡಿರ್ಬೋದು. ಆದರೆ ಈ ಮಾಂಸಾಹಾರ ಕೂಡ ಶ್ರಾವಣ ಮಾಸದಲ್ಲಿ ದೇವರ ನೈವೇದ್ಯವಾಗ್ತದೆ ಅನ್ನೋದಕ್ಕೆ ನಾನು ಏನು ಈ ಚಿನಿಗ ಬೆಟ್ಟಕ್ಕೆ ಹೋಯ್ದ್ನಲ್ಲ, ಅಲ್ಲಿಯ ಆಚರಣೆಯೇ ನನಗೆ ಸಾಕ್ಷಿಯಾಗಿ ಕಾಣಿತು. ಹೌದು, ನಿನ್ನೆ ನಾನು ಚಿನಿಗ ಬೆಟ್ಟಕ್ಕೆ ಹೋದಾಗ ಈ ಬಾಡೂಟದ ಘಮ ಘಮ ಘಮಳು ಇಡೀ ಬೆಟ್ಟವನ್ನೇ ಆವರಿಸಿತ್ತು. ಯಾಕೆಂದರೆ ಅಷ್ಟೊಂದು ಕೋಳಿಯನ್ನು ಮತ್ತು ಮಾಂಸದ ಅಡುಗೆಯನ್ನು ಮಾಡಿ ಅಲ್ಲಿ ಭಕ್ತಾದಿಗಳಿಗೆ ಬಡಿಸ್ತಾ ಇದ್ರು, ಅವರು ಊಟ ಮಾಡ್ತಾಯಿದ್ರು, ನೆಂಟರಿಷ್ಟು ಊಟ ಮಾಡ್ತಾಯಿದ್ರು. ಹಾಗೆ ನೋಡಿದ್ರೆ ಈ ರಂಗನಾಥ ಸ್ವಾಮಿ ಸಿಹಿ ಅಡುಗೆಯ ದೈವ, ಅಂದರೆ ಸಿಹಿಯ ನೈವೇದ್ಯವನ್ನೇ ರಂಗನಾಥ ಸ್ವಾಮಿಗೆ ಎಲ್ಲ ಕಡೆ ಕೂಡ ಮಾಡ್ತಾರೆ. ಆದರೆ ಈ ರಂಗನಾಥ ಸ್ವಾಮಿ ದೇವಸ್ಥಾನಗಳಿರುವ ಸಮೀಪದಲ್ಲೇ ಮತ್ತೊಂದು ಭೂತಪ್ಪ ಅಂತ ಇರ್ತದೆ. ಆ ಭೂತಪ್ಪನಿಗೆ ಈ ಕುರಿ, ಕೋಳಿ, ಆಡುಗಳನ್ನು ಬಲಿ ಕೊಟ್ಟು ಮಾಂಸದ ಅಡುಗೆಯನ್ನು ಮಾಡಿ ಊಟ ಮಾಡೋದಕ್ಕೆ ಮುಂಚೆ ಆ ಭೂತಪ್ಪನಿಗೆ ಆ ಮಾಂಸದ ಅಡುಗೆಯನ್ನೇ ನೈವೇದ್ಯವನ್ನು ಮಾಡುವಂಥದ್ದು ಅಥವಾ ತಳಿಯನ್ನು ಇಡುವಂಥದ್ದು ಭಾಳ ಹಿಂದಿನಿಂದಲೂ ಕೂಡ ಅವೈದಿಕ ಪದ್ಧತಿಯಲ್ಲಿ ನಡೆದು ಬಂದಿರುವಂತಹ ಒಂದು ಸಂಪ್ರದಾಯ ಆಗಿದೆ. ನಿನ್ನೆ ಮೊದಲ ಶ್ರಾವಣ ಶನಿವಾರವಾದ್ದರಿಂದ ಈ Chiniga Betta ದ ರಂಗನಾಥ ಸ್ವಾಮಿಗೆ ದುರ್ಗದಳ್ಳಿಯವರು, ಅಂದರೆ ಅಲ್ಲೇ ಸಮೀಪದ ದುರ್ಗದಳ್ಳಿಯವರು ಗ್ರಾಮಸ್ಥರು ಪ್ರತಿ ವರ್ಷದಂತೆ ಅವರು ಅವರೊಂದು ಅದೊಂದು ಸಂಪ್ರದಾಯವನ್ನೇ ಮಾಡ್ಕೊಂಡ್ಬಂದಿದ್ದಾರೆ. ಪ್ರತಿ ವರ್ಷ ಕೂಡ ಅಲ್ಲಿ ಒಂದಷ್ಟು ಕೋಳಿಯನ್ನು ಬಲಿ ಕೊಟ್ಟು ಆ ಕೋಳಿ ಮಾಂಸದ ಅಡುಗೆಯನ್ನು ಮಾಡಿ ಬರುವ ಭಕ್ತಾದಿಗಳಿಗೆ ಬಡಿಸುವಂತಹ ಭಾಳ ಹಿಂದಿನಿಂದಲೂ ಕೂಡ ಒಂದು ಸಂಪ್ರದಾಯವನ್ನಾಗಿ ಮಾಡ್ಕೊಂಡ್ಬಂದಿದ್ದಾರೆ. ಈ ವರ್ಷ ಕೂಡ ಈ ಮೊದಲ ಶ್ರಾವಣ ಶನಿವಾರ ಈ ಕೋ ಈ ಆಚರಣೆಯನ್ನು ಮಾಡಿದರು.
ಇದೇ ದುರ್ಗದಳ್ಳಿಯ ನನ್ನ ಸ್ನೇಹಿತರಾದಂತಹ ಮಣ್ಣೇರಾಜರವರು ನನ್ನೂ ಕೂಡ ಆಹ್ವಾನಿಸಿದ್ರಿಂದ ಈ ನಾನು ಈ ಚಿನಗದ ಬೆಟ್ಟದ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಯ ಬಾಡೂಟವನ್ನು ಕೂಡ ಸೌದು ಬಂದೆ. ಪ್ರತಿ ಶನಿವಾರ ಕೂಡ, ಅಂದರೆ ಏನು ಈಗ ಶ್ರಾವಣ ಶನಿವಾರಗಳು ಮುಂದೆ ಬರ್ತಾವಲ್ಲ, ಆ ಪ್ರತಿ ಶನಿವಾರ ಕೂಡ ಬೇರೆ ಬೇರೆ ಊರಿನ ಬೇರೆ ಬೇರೆಯ ಭಕ್ತರು ಕೂಡ ಬಂದು ಇಲ್ಲಿ ಕೋಳಿ ಕುರಿಯನ್ನು ಕೊಯ್ದು ಈ ಹಬ್ಬದ ಬಾಡೂಟದ ಆಚರಣೆಯನ್ನು ಮಾಡ್ತಾರೆ ಅಂತೇಳಿ ಹೇಳಿದರು. ಅದರಲ್ಲೂ ಕೂಡ ಕಡೆಯ ಶ್ರಾವಣ ಶನಿವಾರ ಯಥೇಚ್ಛವಾಗಿ ಮಾಡ್ತದೆ ಅಂತ ಹೇಳಿದರು. ಸಾಧ್ಯವಾದರೆ ನೀವು ಕೂಡ ಈ ಬರುವ ಶನಿವಾರಗಳಲ್ಲಿ ಒಂದು ಶನಿವಾರವನ್ನು ಈ Chiniga Bettada Ranganatha ಸ್ವಾಮಿಗೆ ಭೇಟಿ ಕೊಡೋದ್ರ ಮೂಲಕ ಅಲ್ಲಿಯ ಪ್ರಕೃತಿಯ ಸವಿಯನ್ನು ಸವಿಬೋದು, ಹಾಗೆ ಈ ಬಾಡೂಟದ ರುಚಿಯನ್ನು ಕೂಡ ಸವಿಬೋದು ಅಂತ ನನ್ನ ಅನಿಸಿಕೆ. ಆತ್ಮೀಯ ವೀಕ್ಷಕರೇ, ಈ Chiniga Betta ದ ಬಗ್ಗೆ, ಈ Chiniga Betta ದ ಚಾರಣದ ಬಗ್ಗೆ, ಅಂದರೆ ಟ್ರೆಕ್ಕಿಂಗ್ ಬಗ್ಗೆ, ಮತ್ತು ಈ Chiniga Betta ದ ಪ್ರಕೃತಿಯ ಸೌಂದರ್ಯ ಬಗ್ಗೆ ಮುಂದೆ ಇನ್ನೊಂದಷ್ಟು ವಿಡಿಯೋಗಳನ್ನು ಮಾಡ್ತೀನಿ. ಅದಕ್ಕೆ ಮುಂಚೆ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ನೀವು ನೋಡುತ್ತಿರುವ ಈ native nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ವಿಡಿಯೋ ಬಗ್ಗೆ ನಿಮಗೆ ಅನಿಸಿದ್ದನ್ನು ತಪ್ಪದೆ ಕಾಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಹೆಚ್ಚು ಇಷ್ಟವಾಗಿದ್ದರೆ ಇದನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕಳಿಸ್ಕೊಡಿ, ಅವರು ಕೂಡ ನೋಡಲಿ. ಈವರೆಗೆ ಈ ವಿಡಿಯೋ ನೋಡಿದ ನಿಮಗೆ ನಮಸ್ತೆ, ನಮಸ್ತೆ, ನಮಸ್ತೆ.